ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ನೀಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಅಜಯ್. ಅಜಯ್, ಈಗ ಈ ಜೆಟ್ಲ್ಯಾಗ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಅಪ್ಡೇಟ್ಸ್ ಬರ್ತಾ ಇದೆ ಈಗ? ಯಾಕಂದ್ರೆ ಮೊನ್ನೆ ಇಬ್ಬರ ಮೇಲೆ FIR ಆಗಿತ್ತು, ಮ್ಯಾನೇಜರ್ ಮತ್ತೆ ಮಾಲೀಕರ ಮೇಲೆ. ಅದಾದ ನಂತರ ಏನ್ ಅಪ್ಡೇಟ್ಸ್ ಇದೆ?
ಹರೀಶ್, ಏನು ಜೆಟ್ಲಾಗ್ ನಲ್ಲಿ ಅವಧಿ ಮೀರಿ ಪಾರ್ಟಿ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸುಬ್ರಹ್ಮಣ್ಯ ನಗರ ಪೊಲೀಸರು ಒಟ್ಟು 8 ಜನಕ್ಕೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ನಟ ದರ್ಶನ್ ಹಾಗೂ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಆಗಿರ್ಬೋದು, ಅದೇ ರೀತಿಯಾಗಿ ನಿರ್ದೇಶಕ ಆಗಿರುವಂತಹ ತರುಣ್ ಸುಧೀರ್, ಜೊತೆಗೆ ಸಂಗೀತ ನಿರ್ದೇಶಕ ಆಗಿರುವಂತಹ ಹರಿಕೃಷ್ಣ, ಅದೇ ರೀತಿಯಾಗಿ ಇರ್ಬೋದು ಧನಂಜಯ್, ಅಭಿಷೇಕ್ ಚಿಕ್ಕಣ್ಣಾಗಿ ಈಗಾಗಲೇ ನೋಟಿಸ್ ಅನ್ನ ಕೊಡುವಂತ ಕೆಲಸ ನೋಡೋದಾದ್ರೆ ಖಂಡಿತವಾಗಿ ಯಾವಾಗ ಈ ಒಂದು ನೋಟಿಸ್ ನಿಮಗೆ ತಲುಪುತ್ತೆ ಆ ಒಂದು ಕ್ಷಣದಲ್ಲಿ ನೀವು ವಿಚಾರಣೆಗೆ ಹಾಜರಾಗಬೇಕು. ಖುದ್ದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ಬಂದು ನೋಟಿಸ್ ಮೂಲಕ ಬಂದು ಉತ್ತರವನ್ನು ಕೊಡಬೇಕು. ಅಲ್ಲಿ ಯಾರು ತನಿಖಾಧಿಕಾರಿಯಾಗಿರ್ತಾರೋ ಅವ್ರ ಮುಂದೆ ಅವ್ರು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಈ ಎಲ್ಲಾ ನೋಟಿಸ್ ಅಲ್ಲಿ ಉಲ್ಲೇಖ ಮಾಡಿ ಸದ್ಯ ನೋಟಿಸ್ ಅನ್ನ ಸರ್ವ್ ಮಾಡುವಂತ ಕೆಲಸವನ್ನ ಆಗಿರುವಂತದ್ದು. ಸದ್ಯ ಈಗ ನೋಟಿಸ್ ಕೊಟ್ಟಿದ್ದ ನಂತರ ಪೊಲೀಸರಿಗೆ ಕೆಲವೊಂದು ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಬೇರೆ ಬೇರೆ ವಿದೇಶದಲ್ಲಿ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದ್ರೆ ಯಾವಾಗ ಬರ್ತಾರೆ ಈ ಒಂದು ನೋಟಿಸ್ ಸರ್ವ್ ಆಗಿ ನಂತರ ವಿಚಾರಣೆಗೆ ಬರೋದಕ್ಕೆ ಸೂಚನೆಯನ್ನು ನೀಡಲಾಗಿದ್ದು, ಸದ್ಯ ಯಾವಾಗ ಬರ್ತಾರೆ, ಯಾಕಂದ್ರೆ ಎಲ್ಲರೂ ಕೂಡ ಶೂಟಿಂಗ್ ನಲ್ಲಿ ಬ್ಯುಸಿ ಇರೋದ್ರಿಂದ ಮತ್ತೆ ಬೆಂಗಳೂರಿಗೆ ಯಾವಾಗ ಬರ್ತಾರೆ, ಬಂದ ಕೂಡಲೇ ಸೀದಾ ಸುಬ್ರಹ್ಮಣ್ಯ ನಗರ ಪೊಲೀಸ್ನವ್ರಿಗೆ ಬಂದು ಭೇಟಿಯಾಗಿ ಅಲ್ಲಿ ವಿಚಾರಣೆಗೆ ಹಾಜರಾಗಬೇಕಾಗುತ್ತೆ. ಪೊಲೀಸರು ಕೇಳುವಂತ ಎಲ್ಲಾ ಮಾಹಿತಿಗೆ ಉತ್ತರವನ್ನ ಕೊಡ್ಬೇಕಾಗುತ್ತೆ. ಪ್ರಮುಖವಾಗಿ ಅವತ್ತು ನಡೆದಂತ ಮಧ್ಯರಾತ್ರಿಯಿಂದ ಬೆಳಗಿನ ಜಾವವರೆಗೂ ನಡೆದಂತ ಅವಧಿ ಮೀರಿ ಪಾರ್ಟಿ ಏನಿತ್ತು, ಆ ಒಂದು ಪಾರ್ಟಿಯಲ್ಲಿ ಪಾಲ್ಗೊಂಡಿರುವಂತ ಈ ಅನೇಕರು ಕೂಡ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ 8 ಜನಕ್ಕೆ ಈ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಮತ್ತಷ್ಟು ಜನಕ್ಕೆ ನೋಟಿಸ್ ಅನ್ನ ಕೊಡೋದಕ್ಕೆ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗ್ತದೆ. ಒಟ್ನಲ್ಲಿ ಕಾದ್ ನೋಡ್ಬೇಕಾಯ್ತೆ ಇನ್ನು ಯಾರ್ಯಾರಿಗೆ ನೋಟಿಸ್ ಅನ್ನ ಸರ್ವ್ ಮಾಡ್ಬೇಕು, ಇನ್ನು ವಿಚಾರಣೆ ಯಾವ ಹಂತದಲ್ಲಿದೆ. ಜೊತೆಗೆ ಈಗ CCTVಯನ್ನ ಕೂಡ ವಶಕ್ಕೆ ಪಡೆದಿರೋದ್ರಿಂದ ಅಲ್ಲಿ ಮತ್ತಷ್ಟು ಸ್ಟಾರ್ ನಟರು ಕೂಡ ಇದ್ರು, ಕಲಾವಿದರು ಕೂಡ ಇದ್ರು. ಹೀಗಾಗಿ ಅವರೆಲ್ಲ ಏನ್ ಮಾಡ್ತಾ ಇದ್ರು, ಬರೀ ಕೇವಲ ಇಲ್ಲಿ ಮದ್ಯಪಾನ ಮಾತ್ರ ಸರ್ವ್ ಆಗಿತ್ತ, ಅದ್ರ ಜೊತೆಗೆ ಏನಾದ್ರೂ ಡ್ರಗ್ಸ್ ಏನಾದ್ರು ತಗೊಂಡಿದ್ರ, ಈ ಅನೇಕ ವಿಚಾರದ ಬಗ್ಗೆ ಈಗಲೂ ಕೂಡ CCTVಯನ್ನ ಆಧರಿಸಿ ಆ ಕೆಲವೊಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಸುಬ್ರಹ್ಮಣ್ಯ ನಗರ ಪೊಲೀಸರು ಮಾಡ್ತಿರುವಂತದ್ದು. ಸದ್ಯ 8 ಜನಕ್ಕೆ ಈಗಾಗಲೇ ನೋಟಿಸ್ ಅನ್ನ ಸರ್ವ್ ಮಾಡಿದ್ದು, ಯಾರು ವಿಚಾರಣೆಗೆ ಬರ್ತಾರೆ, ಇವತ್ತು ಬರ್ತಾರ ಅಥವಾ ನಾಳೆ ಬರ್ತಾರೋ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಕೆಲವೊಂದಷ್ಟು ಬೇರೆ ಬೇರೆ ಪ್ಲೇಸ್ ನಲ್ಲಿ ಈಗಾಗಲೇ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರೋದ್ರಿಂದ ಯಾರು ಬರೋದು ಡೌಟ್ ಅನ್ನೋದು ಮಾಹಿತಿ ಇದೆ. ಬಟ್ ಯಾರಾದ್ರೂ ಬೆಂಗಳೂರಿನಲ್ಲಿ ಇದ್ರೆ ಅವ್ರು ಬರುವಂತ ಸಾಧ್ಯತೆ ಕೂಡ ಇರುವಂತದ್ದು ಹರೀಶ್. ಒಟ್ಟಿನಲ್ಲಿ 8 ಜನಕ್ಕೆ ಈ ಒಂದು ನೋಟಿಸ್ ಸರ್ವ್ ಆಗಿದ್ದು, ಮತ್ತಷ್ಟು ಜನಕ್ಕೆ ಕಲಾವಿದರಿಗೂ ನಟರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡೋದಕ್ಕೂ ಕೂಡ ಕೆಲವೊಂದಷ್ಟು ತಯಾರಿನ ಸುಬ್ರಹ್ಮಣ್ಯ ನಗರ ಪೊಲೀಸ್ನವರು ಮಾಡ್ತಿರುವಂತದ್ದು. ಅದೇ ರೀತಿಯಾಗಿ DCP ಅವರ ಸೂಚನೆ ಜೊತೆಗೆ ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ದಯಾನಂದ್ ಅವರ ಸೂಚನೆ ಮೇರೆಗೆ ಈ ಇಷ್ಟು ಜನಕ್ಕೆ ನೋಟಿಸ್ ಅನ್ನ ಸದ್ಯ ಕೊಟ್ಟಿರುವಂತದ್ದು ಹರೀಶ್.
Thank you Ajay ತಮ್ಮೆಲ್ಲ ಮಾಹಿತಿಗೆ.